ಬ್ರೋಕರ್ ರಾಜ.
ಹಲೋ ನಾಗು, ಎಲ್ಲೇ ಅಂಗಡ್ಯಾಗದೀಯಾ? ಒಂದು ದಗದ ಮಾಡ್ಲಾ, ಅಂಗಡ್ಯಾಗ ಗಿರಾಕಿದವನ? ಇಲ್ಲಂದ್ರೆ ಒಂದು ಕೆಲಸ ಮಾಡು, ಅರ್ಜೆಂಟ್ ಒಟ್ಟ ಅಂಗಡಿ ಬಂದ್ ಮಾಡ್ಕೊಂಡು ಇಲ್ಲಿ ರಾಣಿ ಬಗೀಚ ಐತ್ಲ, ಅಲ್ಲಿ ಬಾ. ಹ್ಞೂ, ಇಲ್ಲೇ ರಾಣಿ ಬಗೀಚ ಒಳಗೆ ನಾಲ್ಕನೇ ಬೆಂಚ್ ಐತ್ಲ ಕೆಂಪು ಕಲರ್ದು, ಅಲ್ಲೇ ಕೂತನು. ಒಂದು ಜರ ಅರ್ಜೆಂಟ್ ಬಾ, ಒಂದು ಜರ ಪರ್ಸ್ನಲ್ ಮಾತಾಡೋದೈತಿ ನಿನ್ನ ಜೋಡಿ.
ಆತು ವಿಷ್ಣು ಅಣ್ಣ, ಪಟ್ಟ ದಶೆ ಬರ್ತಾನ.
ಏನು ವಿಷ್ಣು ಅಣ್ಣ, ಯಾಕೆ ಅರ್ಜೆಂಟ್ ಬರಾಕ್ ಹೇಳಿದಿ? ಹಾಂ, ಏನು ಪ್ರಾಬ್ಲಮ್ ಆಗಿತ್ತು, ಏನು ಸಮಸ್ಯೆ ಆಗಿತ್ತು? ಇಲ್ಲೇ ರಾಣಿ ಬಗೀಚಕ ಯಾಕೆ ಬರ್ಬೇಕಿತ್ತು? ಅಲ್ಲಿ ಬೇರೆ ಎಲ್ಲರ ಫೋನ್ ಮಾಡ್ಬೇಕಿತ್ತಲ್ಲ, ಬರ್ತೀನಿ ನಾನು ಹತ್ರದಾಗಿದ್ನಿ. ಆ ಏನು ಕೆಲಸಪ್ಪ?
ಏ ನಾಗು, ನಿನಗೆ ಗೊತ್ತಿಲ್ಲವೋ ಮಾರಾಯ, ಒಂದು ದೊಡ್ಡ ಸಮಸ್ಯೆ ಆಗೈತೆ.
ಏನಾಗೈತೆ ನಮ್ಮ ಸಮಸ್ಯೆ? ಊರ್ ಮಂದಿದೆಲ್ಲ ನೀವು ಬಗೆಹರಿಸೋರು ದೊಡ್ಡವ್ರು, ನಿಮ್ಮ ಸಮಸ್ಯೆ ಅನ್- ಅಂದ್ರೆ ನಾವು ಹೇಳುವಂಥವ್ರು ದೊಡ್ಡವ್ರ
ಅಲ್ಲೋ ಮಾರಾಯ, ಹಂಗಾಗೈತೆ ಅದ.
ಎಂಥ
ನಾ ಊರು ಮಂದಿ ಸಮಸ್ಯೆ ಎಲ್ಲ ನಾ ಬಗೆಹರಿಸ್ತೇನೆ ಕರೆ, ನನ್ನ ಸಮಸ್ಯೆ ಬಗೆಹರ್ಸಾಕನ ನಿನಗೆ ನಾ ಇಲ್ಲಿ ಕರ್ಸಿನ.
ಮೊನ್ನೆ ಅವ್ರದ್ದು ಬಗೆಹರಿಸಿರಿ, ಮೊನ್ನೆ ಆಚೆ ಕಡೆ ಮೊನ್ನೆ ಇವನ್ ಮಲ್ಲೂನ್ ಬಗೆಹರಿಸಿದ್ರಿ, ಶೀನೂನ್ ಬಗೆಹರಿಸಿದ್ರಿ, ನಿಮಗೆ ಸಮಸ್ಯೆ ಬರುವಂಥದ್ದು ಎಂಥದ್ದು ಇದು?
ಹಂಗನೋಪ, ಮನುಷ್ಯ ಅಂದ್ಮ್ಯಾಗ ಏನ, ನಾ ಊರು ಮಂದಿ ಬಗೆಹರಿಸ್ತೇನೆ ಕರೆ, ನನ್ನ ಸಮಸ್ಯೆ ಬಂದಾಗ ನಿನ್ನಂಥ ಒಬ್ಬ ದೋಸ್ತ ಬೇಕಾಕ್ಕನ.
ಹೌದ್ರಿ, ಆ, ಪರವಾಗಿಲ್ಲ. ಏನಾರ ಆಗೈತ್ರಿ?
ಆಗೈತಿ, ಹೇಳ್ತನತ್ತ.
ಎಸ್, ಹಾಂ ಹೇಳು ವಿಷ್ಣು ಅಣ್ಣ.
ಹಾಗೂ ನಿನಗೂ ಗೊತ್ತೈತೆ, ನಾನು ಓಣ್ಯಾಗ ಯಾರ ಮನೆಗಾಗಲಿ ಯಾರ ಇದಕ್ಕಾಗಲಿ ಸಹಸಾ ಯಾರ ಮನೆಗೆ ನಾ ಹೋಗು ಮನ ಮಗ ಅಲ್ಲ.
ಯಾವಾಗೂ ಹೋಗಂಗಿಲ್ಲ ನೀವು, ನಾವು ಎಂದೂ ಕಂಡೇ ಇಲ್ಲ ನಿಮ್ಮನ್ನ, ಎಲ್ಲಿ ಹೋಗೋದು?
ಏನ ಏನು ಬಂದ್ರೆ ಏನೈತ್ಲ, ನಿನ್ನ ಅಂಗಡಿಗೆ ಒಂದು ಬರ್ತೀನಿ.
ಹೌದ್ರಿ, ಹೌದು ಹೌದು,
ಏನು ನಿನ್ನ ಅಂಗಡ್ಯಾಗ ಕುಂಡಿರ್ತೀನಿ, ಗಿರಾಕಿದ್ದು ನೀ ಗಿರಾಕಿ ಮಾಡ್ತೀಯ, ಇಲ್ಲಪ್ಪ ಅಂತಂದ್ರೆ ನನ್ನ ಜೋಡಿ ಮಾತಾಡ್ಕೊತ ಕುಂಡಿರ್ತೀಯ.
ಹ್ಞೂ
ಏನು ಇದನ್ನು ಬಿಟ್ರೆ ನಾ ಎಲ್ಲಿಯೂ ಏನೋ ಕೆತ್ತೆ ಬೀಜ ಕಾರ್ಬಾರ್ ಉಸಾಬ್ರಿ ಮಾಡ್ಕೊತ ಅಡ್ಡಾಡೋ ಮಗ ಅಲ್ಲ ನಾ.
ಹೌದ್ರಿ, ಅಡ್ಡಿಲ್ಲ. ಹ್ಞೂ ನಾ ಯಾವಾಗೂ ನಮ್ಮ ಕಣ್ಣಿಗೆ ಬಿದ್ದಿಲ್ಲ, ನೀವು ಅಂಥವ್ರು ಅಲ್ಲ, ಅಂಥ ಸಮಸ್ಯೆನೂ ನಮ್ಮ ಕಿವಿಗೂ ಬಿದ್ದಿಲ್ಲ ಇನ್ನೂವರೆಗೂ.
ಮೊನ್ನೆ ಅವ ರಾಜನ ಮನೆಗೆ ಹೋಗಿದ್ನಿ.
ಹೌದ್ರಿ, ಹಾಂ
ಏನ ಅವಂದು ಕಣ್ಣು ಆಪ್ರೇಷನ್ ಆದಾಗೂ ನನಗೆ ಹೋಗೋಕ್ಕಾಗಿದ್ದಿಲ್ಲ.
ಹಾಂ
ಏನು ಮೊನ್ನೆ ಸಹಜ ಅವನ ಮನೆಗೆ ಹೋಗಿದ್ನಿ.
ಹೌದು, ಹಾಂ
ಏನ ಹೋದಾಗ ಅಲ್ಲೇ ಒಂದು ಸಮಸ್ಯೆ ಆಗೈತಿ.
ಏನು ಸಮಸ್ಯೆ
ಹಾಗೂ ಮೊನ್ನೆ ಆ ಬ್ರೋಕರ್ ಬಾಬ್ಯಾನ ಮಗ ಪಾಪೆ ಅದಾನಲ್ಲ,
ಅದಾನ್ರಲ್ಲ.
ಬ್ರೋಕರ್ ಬಾಬ್ಯಾ.
ಅವ ಮೊನ್ನೆ ಅಲ್ಲಿ ದುಡ್ಡಿಯಿಂದ ಸಿಕ್ಕಿದ್ದ. ಸಿಕ್ಕಾಗ ಆ ಮಗಗೆ ಒಂದು ನನ್ನ ಮದುವೆ ವಿಷಯ ಮಾತಾಡಿದ್ವಿ.
ಹಾಂ, ಮಾತಾಡಿದ್ರಿ ಮುಂದೆ?
ಏನ ಅವ ಏನು ಮಾಡ್ಯಾನ, ಆ ರಾಜಾನ ಕಡೆ ಹೋಗಿ ಏನ ಏನು ಇರ್ಲಾರ್ದ ಫಿಟ್ಟಿಂಗ್ ಇಟ್ಟಾನ.
ಹ್ಞೂ ರೀ, ಹ್ಞೂ ರೀ, ಹೌದು. ಅಲ್ಲ,
ಏನು ಫಿಟ್ಟಿಂಗ್ ಇಡೋದಂದ್ರೆ ಹ್ಯಾಂಗೆ ಇಟ್ಟಾನ ಗೊತ್ತಿತ್ತೇನೆ?
ಹ್ಞೂ ರೀ.
ಕಡ್ಡಿದ್ದಿದ್ದು ಗುಡ್ಡ ಮಾಡ್ಯಾನ.
ಓ ಹೋ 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 ಹಾಂ, ಕಡ್ಡಿ ಮಾಡ.
ಏನ ಗುಡ್ಡ ಒಡೆದ ಹಾದಿ ಮಾಡ್ಯಾನ.
ಹಾಂ ಹ್ಞೂ
ಏನ ಹಾದಿ ಮಾಡಿ ಬಾಮಿ ತೋಡಿ ಏನ ಅದ್ರೊಳಗೆ ನನಗೆ ಜಿಗಿಯುವಂಗೆ ಮಾಡ್ಯಾನ ಅವ.
ಅದೇ
ಏನ ಭಾಳ ಭಾಳ ಲಪಂಗ ಹುಡುಗ ಐತದ.
ಅಯ್ಯೋ, ಭಾಳ ದೊಡ್ಡದು ಮಾಡ್ಯಾನ್ರಪ್ಪ. ಪಕ್ಕಾ ಲಪ್ಪಂಗ್ರಲ್ಲ, ಕಡ್ಡಿದ್ದದ್ ಗುಡ್ಡ ಮಾಡೋದು ಹಗರ್ ಮಾತನ್ರಿ ಇದು.
ಏನ
ಹಾಂ ಹೌದು.
ಏ ಇಷ್ಟೆಲ್ಲ ಮಾಡ್ಯಾನವ. ಅದಕ್ಕೆ ಅವನ ಏನೈತ್ಲ ಬರೋಬ್ಬರಿ ಒಮ್ಮೆ ಫೈಲ್ ಮ್ಯಾಗ ತೊಗೋಬೇಕೈತಿ.
ವಿಷ್ಣುನ ಮೊನ್ನೆ ಪಾಪೆ ಬಂದಿದ್ದು ನಮ್ಮ ಅಂಗಡಿಗೆ.
ಹಾಂ
ರಾತ್ರಿ ಕ್ಲೋಸಿಂಗ್ ಟೈಮ್ಗೆ ಬಂದಿದ್ದ ನಾವು.
ಅಲ್ಲ ಅವನು ಅವನು
ಹಾಂ, ಒಂಬತ್ತು ಗಂಟೆಗೆ ಬಂದ ಕಿಸಿಂದ ಎಲ್ಲಿದು ಒಂದು ಕೊಂಡಾ ಚಾಪ್ ಮೊಬೈಲ್ ತೊಗೊಂಬ ನಾನು, ಒಂದು ಚೀನಾ ಮೊಬೈಲ್ ತನ್ಕಿಸಿಂದ ಇದನ್ನು ತಗೋರಿ, ನನಗೊಂದು ಸ್ಕ್ರೀನ್ ಟಚ್ ಮೊಬೈಲ್ ಕೊಡ್ರಿ ಅಂತಂದು ನಾವು.
ಹಾಂ ಹಾಂ
ಸ್ಕ್ರೀನ್ ಟಚ್ ಇಂಥ ಕೊಂಡಾ ಚಾಪ್ ಮೊಬೈಲ್ ತೊಗೊಂಡು ಸ್ಕ್ರೀನ್ ಟಚ್ ಮೊಬೈಲ್ ಕೊಡ್ಬೇಕಾ? ನಮ್ಮ ಅಪ್ಪ ಏನು ಬಾಂಬೆದಾಗ ಕೂತು ಮ್ಯಾನುಫ್ಯಾಕ್ಚರ್ ಮಾಡಂಗಿಲ್ಲ ಪಾ ಪಾಪ್ಯ, ನನ್ನ ಕಡೆ ಇಲ್ಲ ಹೋಗತ್ ಹೇಳಿ ಕಳ್ಸಿನ್ಯ.
ಹಾಂ ಬರೋಬ್ಬರಿ ಹೇಳಿ ನಾಗು, ನೀನು ಉದ್ಯೋಗ ಕಡೆ ಲಕ್ಷ್ಯ ಕೊಡ.
ಹ್ಞೂ ರೀ.
ಏನ ಇಂಥವು ಪಾಪನಂಥ ಹುಡುಗರು ದಿವಸ ಹತ್ತು ಬರ್ತಾವ.
ಹೌದು ವಿಷ್ಣುವನ, ಮೊನ್ನೆ ನನಗೂ ಭಾಳ ತಲೆ ತಿಂದು ಹೋಗ್ಯಾನವ.
ಏನ ಹಾಂ ಅದಕ್ಕೇನೈತ್ಲ, ನೀ ಉದ್ಯೋಗ ಕಡೆ ಲಕ್ಷ್ಯ ಕೊಡ. ಇಂಥವು ಬಂದು ಅಂತೇಳಿ ಓಣ್ಯಾಗಿನ ಹುಡುಗರು ಇದನ್ನಂತೇಳಿ ಹಚ್ಕೊಂಡು ಎಲ್ಲಾರ ನೀ ಅವು ಟಿಕ್ ಟಿಕ್ ಮೊಬೈಲ್ ತೊಗೊಂಡು ಸರ್ಸು ಮೊಬೈಲ್ ಗಿಬೈಲ್ ಕೊಟ್ಟು ಗಿತ್ತಿ ಏನ ಲುಕ್ಸಾನ್ ಮಾಡ್ಕೊಳಕ್ಕೆ ಹೋಗ್ಬೇಡ.
ಏ ಇಲ್ಲ ಏ ಇಲ್ಲಣ್ಣ.
ಏನ ಅದಕ್ಕೆ ಹಾಗೂ ಅವ ರಾಜಾನ ಮನೆಗೆ ಹೋಗಿದ್ನಿಲ್ಲ.
ಹ್ಞೂ ಅಣ್ಣ, ಹೇಳ್ರಿ. ಹೋಗಿದ್ರಿ?
ಏನ ಅವ ಮನ್ಯಾಗ ಏನ ಶಿಸ್ತಂಗ ಪೇಟಿ ಬರ್ಸ್ಯಾನ ನನ್ನ ಮುಂದೆ.
ಹ್ಞೂ ಹಾಂ ಹಾಂ
ಏನ ಇವ ಪಾಪ್ಯ ಅವನ ಮುಂದೆ ಪಿಟಿಂಗ್ ಇಟ್ಟಾನ.
ಹಾಂ
ಅವನ ಮಾತು ಕೇಳಿ ಇವ ರಾಜ ಎಟ್ಟು ಕೊಯ್ಬೇಕು ಕೊಯ್ಬೇಕಲ್ಲ ಅಷ್ಟೆಲ್ಲ ಕೊಯ್ದಾನ ನನ್ನ ಮುಂದೆ.
ರಾಜನ ಮಾತು ಕೇಳಿ ಪಾಪೆ ಇದೆಲ್ಲ ಕಾರ್ಬಾರ್ ಮಾಡ್ಯಾನ.
ಏನ ಅದಕ್ಕೆ ಆ ಪಾಪ್ಯಾನ ಏನದಲ್ಲ ಅವನು ಬರೋಬ್ಬರಿ ತಂದು ಫೈಲ್ ಮ್ಯಾಗ ತೊಗೊಂಡು ಒಮ್ಮೆ ಪೂರ ತೊಳಿಬೇಕೈತೆ ಅವನು.
ಹ್ಞೂ ವಿಷ್ಣುನ ಪಾಪೆ ಹಂಗೆಲ್ಲ ಮಾಡಬಾರ್ದು, ಅಗ್ದಿ ಸಣ್ಣ ಹುಡುಗ ಅದು.
ಹೌದಪ್ಪ,
ಖರೆ ಹಂಗೆ ಇಂಥ ಲೆಕ್ಕಾಚಾರ ಅವ್ನ ಕಡೆ ಇದ್ದಿದ್ದಿಲ್ಲ ಹಂಗೆಲ್ಲ ಮ ಅಂದ್ರೆ ಇಲ್ಲ ಇಲ್ಲ ಮುಂಚೆಯಿಂದ
ಅವ ಹುಡುಗನ ಬಾದದಾನ.
ಇತ್ತಿತ್ಲಾಗ ಆಗಿರ್ಬೋದು. ಮುಂಚೆಯಿಂದ ನಾವು ಎಲ್ಲ ನಮ್ಮ ಕೈಯಾಗ ಬೆಳೆದು ಹೋಗಿದ್ದು ಹುಡುಗ ಐತ್ಲೆ ಅದ.
ಪಾಪ್ಯ ಹೋಗಿ ಆ ರಾಜನ ಮುಂದೆ ಹೇಳೋದು ಕೇಳಬಾರ.
ಹ್ಞೂ
ಇವ ರಾಜಾಗರ ತೀತಿ ತಿನ್ನೋ ದೊಡ್ಡ ಮನುಷ್ಯ ಅದಾನ.
ರಾಜ ದೊಡ್ಡವಲ್ಲ, ತಿಳಿಬೇಕಲ್ಲ ಹೆಂಗ್ರಿ.
ಏನು ದೊಡ್ಡ ಮನುಷ್ಯ ಅದಾನ, ಇವಂಗರ ಗೊತ್ತಾಕಿತ್ತಿಲ್ಲ.
ಹಾಂ ಹೌದು, ಗೊತ್ತಾಗ್ಬೇಕಲ್ಲ ದೊಡ್ಡವದಾನ.
ಇವ ನನ್ನ ಕರೆದ ನನ್ನ ಮುಂದೆ ಟ್ಯೂ ಟ್ಯೂ ಮಾಡೋದು ಏನು ಅವಶ್ಯಕತೆ?
ಬರೋಬ್ಬರಿ. ವಿಷ್ಣುನ ಅವ್ರನ್ನ ಇಬ್ಬರನ್ನು ಹೆಂಗೆ ತೊಳಿತಿ ತೊಳಿ, ಹೆಂಗೆ ರಿಪೇರಿ ಮಾಡ್ತಿ ಮಾಡ ಅವ್ರನ್ನ ಇಬ್ಬರನ್ನು. ವಿಷ್ಣುವನ ನಿಂದೇನು ಅಗ್ದಿ ಬ್ಯಾಕ್ಗ್ರೌಂಡ ಸೂಪರ್ ಐತಿ. ಯಾರು ಬೇಕಾದ್ರೆ ಒಂದು ಸಿಂಗಲ್ ಫೋನ್ ಮಾಡಿದ್ರೆ ಸಾಕು ಬರ್ತಾರೆ. ಅವ್ರಿಗಿಬ್ಬರಿಗೂ ಹೆಂಗೆ ಬಿಸಿ ಮುಟ್ಟಿಸ್ತಿ ಮುಟ್ಟಿಸು, ಅವ್ರಿಗೆ ಏನು ಮಾಡ್ತಿ ಮಾಡಿ ನೀನು.
ನಾಗೂ ಆ ಬಾಬ್ಯಾ ಅವ್ರ ಅಪ್ಪ ಏನ ಅವನ ನನ್ನ ಹೆಸರು ಕೇಳಿದ್ರೆ ಹೆದರ್ಕೋತಾನೆ, ಪದರ್ಗುಟ್ಟಿ ಓಡಿ ಹೋಗ್ತಾನೆ.
ಹೇಳ್ರಿ. ಎದ್ರ ಗೊತ್ತಾಗ.
ಇವ ಪಾಪ್ಯ, ನೀವೇ ನನ್ನ ಮುಂದೆ.
ಹೌದು ಅಣ್ಣ ವಿಷ್ಣುಣ್ಣ, ಅವನು ಪಾಪ್ಯಾನ ಯಾವ ಸೋಪ್ ಎಂಥ ಬ್ರ್ಯಾಂಡೆಡ್ ಸೋಪ್ ಹಚ್ಚಿ ತೊಳಿತಿ ತೊಳಿ, ಒಮ್ಮೆ ಒಮ್ಮೆ ಹಸುನಂಗೆ ಅಗ್ದಿ ಎಟ್ಟು ಜಡ್ ಅವಂದು ಜಡ್ಡನ ಕುಲ ಆಗ್ಬೇಕು ನೋಡು. ಆ ನಮೂನಿ ಮಾಡೋನು ಅವ್ನು ಸ್ವಲ್ಪ ಭಾಳ ಬ್ಯಾಸರ ಆಗ್ಯಾನ ಒಟ್ಟಾವ.
ಇಲ್ಲಿ ಇಲ್ಲ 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 ನಾಗೂ ನಿನಗೆ ಗೊತ್ತಿರಲಿ ಏನ, ಆ ಮಗನ ಹೆಂಗೆ ತೊಳಿತೀನಿ ಗೊತ್ತಿತ್ತೇನ?
ಹ್ಞೂ ಹ್ಞೂ ಹ್ಞೂ
ಅದು ನಿನಗೆ ಹೇಳಂಗಿಲ್ಲ ಏನ. ಆ ನನ್ನ ಮಗನ ಈಗ ಶಬ್ದ ಏನ ಎಬ್ಬಿಸ್ಕೊಂಡು ಹೋಗಿ ಏನ.
ಹ್ಞೂ.
ಬಾ ರಾಜ ಬಾ, ಯೋಗ ಬಂತು ಬಾಬಾ, ನನ್ನಲ್ಲಿ ನೂರಾಸೆ ಈಗ ಏಕೋ ಏನು. ಅಲ್ಲೋ ಪಾಪೆ, ನಿನಗೆ ಏನು ನಡೀತಿ? ಹಾಂ, ನನ್ನ ನಂಬರ ನಿಮ್ಮ ಅಪ್ಪಗೆ ಕೊಟ್ಟ, ನಿಮ್ಮ ಅಪ್ಪನ ನಂಬರ್ ನನಗೆ ಕೊಟ್ಟ, ನನ್ನ ಮದುವೆ ಮಾಡ್ಸೋ ಸಲುವಾಗಿ ಹೇಳಪ್ಪ ಅಂತ ಹೇಳಿದ್ರೆ ಇಲ್ಲದ ಕೆಟ್ಟ ಬೀಜನ ಮಾಡಕತ್ತಿಲ್ಲ. ಅಲ್ಲೋ ಪಾಪೆ, ಆ ರಾಜು ಕಾಕಾನ ಮುಂದೆ ಹೋಗಿ ಕಿವ್ಯಾಗ ತುತ್ತೂರು ಊದಿ ತೆಳ್ಳಂಗೆ ಬಾರಿಸಿ ಅವ್ರ ಮುಂದೆ ಏನು ಫಿಟ್ಟಿಂಗ್ ಇಟ್ಟಿಯೋ ನೀ? ನಿನಗೇನು ತಿಳಿತೈತಿಲ್ಲೋ? ಸಣ್ಣ ಹುಡುಗದಿ, ಎಷ್ಟು ಹೇಳ್ತೈತಿಲ್ಲ ಅಷ್ಟು ಕೇಳ್ಕೊಂಡು ಹಂಗ ಇರ್ಬೇಕು. ಅವೇನ ರಾಜು ಕಾಕನ್ ದೊಡ್ಡ ಬಾರಿ ಏನೇ? ಅಲ್ಲೋ ಪಾಪೆ, ಅವ ಮದುವೆ ಮಾಡಿಸ್ತಾನೇನ? ಆ ಒಂದು ಕಣ್ಣು ಆಪ್ರೇಷನ್ ಆಗಿದ್ದಕ್ಕೆ ಆರು ತಿಂಗಳಾತ ಏನ ಮನ್ಯಾಗ ಕೂತ ಹಳಿ ಹಾಡ ಕೇಳ್ಕೊತ ಕೂತಾನೆ. ಏನ ಹಳಿ ಡೌಗಳು ನೆನ್ಪು ಮಾಡ್ಕೊತ ಹೋಗಿ ಹೋಗಿ ಅವನ ಮುಂದೆ ಪಿಟಿಂಗ್ ಇಟ್ಟಿನಿ. ನಿನಗೇನ ಸ್ವಲ್ಪ ತಿಳಿತೈತೆ ಏನಿಲ್ಲೋ? ನಿಂದು ಎಷ್ಟು ಕೆಲಸ ಪಾಪ್ಯ, ನಾವು ಎಷ್ಟು ಹೇಳ್ತೀವಲ್ಲ ಅಷ್ಟು ಕೇಳ್ಬೇಕು. ಏನ ಎಲಿ ಎತ್ತು ಗುಂಡ ಅಂತಂದ್ರೆ ಏನ ಎಲಿ ಎತ್ತ ಎತ್ತಬೇಕು. ಊಟ ಮಾಡಿದವ್ರು ಎಟ್ಟ ಕೇಳಕ್ ಹೋಗ್ಬಾರ್ದು, ತಿಳಿತಿಲ್ಲೋ? ಆತ್ ಪಾಪ್ಯ, ಸಣ್ಣವದಿ ಏನ ಇದೊಂದ್ಸಲ ಕ್ಷಮಿಸ್ತೀನಿ ನೀನು. ಏನ ಈಗ ನಿಮ್ಮ ಅಪ್ಪನ ನಂಬರೇ ನನಗೆ ಕೊಡ, ಇಲ್ಲಂದ್ರೆ ನನ್ನ ನಂಬರ್ ನಿಮ್ಮ ಅಪ್ಪಗೆ ಕೊಡ. ಏನ ಕೊಟ್ಟ ಕೆಲಸ ಮಾಡ, ಅದನ್ನು ಬಿಟ್ಟು ಇಲ್ಲದ ಏನಾರ ಕೆಟ್ಟ ಬೀಜ ಮಾಡೋದು ಇನ್ನು ಮುಂದೆ ಬಂದ್ ಮಾಡ, ತಿಳಿತಿಲ್ಲೋ? ಇಲ್ಲಿದ ಅಲ್ಲಿ ಹೇಳಿದ್ನಿ, ಅಲ್ಲಿದ್ ಇಲ್ಲಿ ಹೇಳಿದ್ನಿ ಏನ, ಆಮೇಲೆ ಅವ ಹಂಗಂದ ಇವ್ ಹಿಂಗಂದ ಏನ, ಇದನ್ನೆಲ್ಲ ಎದಕ್ ಬೇಕು ನಿನಗೆ? ಪಾಪ್ಯ, ನಿಮ್ಮ ಮನಿಯೊಳಗೆ ಊಟ ಮಾಡಿ ನಿಮ್ಮ ಮನ್ಯಾಗ ಆರಾಮಿರ, ಬಾಜು ಮನಿಯೊಳಗೆ ಹಣಿಕೆ ಹಾಕೋ ಉದ್ಯೋಗ ಮಾಡಬೇಡ.
ಕಾಕ ಕಾಕ ಕಾಕ, ನಾ ಯಾರ ಮನಿಗೂ ಊಟಕ್ಕೆ ಹೋಗಿಲ್ಲ, ಯಾರ ಮನ್ಯಾಗೂ ಒಂದು ಅನ್ನದಗಳ ತಿಂದಿಲ್ಲ, ಯಾರ ಮನ್ಯಾಗೂ ಒಂದು ಗುಟುಕ್ ನೀರು ಕುಡ್ದಿಲ್ಲ. ಬೇಕಾದ್ರೆ ನೀವು ಯಾರಿಗೆ ಬೇಕಾದವ್ರು ಕೇಳ್ರಿ.
ಅಲ್ಲ, ಇಷ್ಟೆಲ್ಲ ಮಾತಾಡವ ಏನ ಅಲ್ಲಿ ಬ್ರೋಕರ್ ಅದಾನ, ಇಲ್ಲೋ ಬ್ರೋಕರ್ ಅದಾನ ಅಂತೆಲ್ಲ ಹೇಳ್ಕೊತ ನಿಮ್ಮ ಅಪ್ಪನ ದೊಡ್ಡ ಬ್ರೋಕರ್ ಅದಾನ ಏನ, ಅವಂದು ಪ್ರಚಾರ ಮಾಡತ್ತಂದ್ರೆ ನಮ್ಮ ಅಪ್ಪನ ಪ್ರಚಾರ ನಮ್ಮ ಅಪ್ಪನ ವಿಚಾರ ನನಗೆಲ್ಲ ಗೊತ್ತೈತಿ ಅಂತೇಳಿ ಏನಾರು ಕಿಸದ್ ಮಾತಾಡ್ತಿ. ನಿನಗೆ ಒಂದು ಮಾತು ಕೇಳ್ತನ ಏನ, ಮೊದಲು ನಿಮ್ಮ ಅಪ್ಪ ಹುಟ್ಟ್ಯಾನೋ ನೀ ಹುಟ್ಟಿಯೋ?
ಕಾಕ, ನಮ್ಮಪ್ಪ ನನಗೂ ಮದುವೆ ಮಾಡುವಲ್ಲ. ಮೊನ್ನೆ ನೀವು ಅವತ್ತು ಭೇಟಿಯಾದಾಗ ನನ್ನ ತಲೆಗೆ ಒಂದು ಐಡಿಯಾ ಹೊಳಿತು. ಹೆಂಗೂ ಕಾಕಾಗೂ ಮದುವೆ ಆಗಿಲ್ಲ, ನಂಗೂ ಆಗಿಲ್ಲ. ಅದಕ್ಕೆ ನಾ ಏನ್ ಮಾಡಿದೆ ಅಂದ್ರೆ, ಒಂದ್ ಒಳ್ಳೆ ಕುಟುಂಬದಾಗ ಅಕ್ಕ ತಂಗಿ ಇದ್ದವ್ರನ್ನ ನೋಡುದು, ಇಬ್ರು ಹೋಗಲ್ಲೇ ಹಳೆಂದ್ರಾಗೆ ಸೆಟ್ ಆಗೋದು.
ಇದೇನು ಶಿವರಾಜ್ ಕುಮಾರ್ ಅವ್ರದ್ದು, ಎಸ್ ನಾರಾಯಣ ಅವ್ರದ್ದು ಗಲಾಟೆ ಅಂದ್ರೆ ಸಿನಿಮಾ ತಿಳಿದಿ ಏನ? ಅಲ್ಲೇ ಪಾಪ ಬೈ. ಅಲ್ಲಿ ನಾನು ನೀನು ಯಾರು?
ಕಾಕ ಮಗ.
ಮತ್ತ ಏನು ಹೇಳಿದ್ನಿ ನನಗೆ ಇದೇಗ ಅಕ್ಕ ತಂಗಿನ ಮದುವೆ ಆಗೋದ ಪ್ರೀತಿ ಪಿಲ್ಲ ನಿನಗೆ ಬುದ್ಧಿ ರೈತನ ಒಂಜನ. ಅವಾಗ ಹೇಳಿನಿ ಕೆಟ್ಟ ಬಿಜಿ ಮಾಡಬೇಡು ಪಾಪ ಅಂತ ಹೇಳಿ, ಮತ್ತೊಮ್ಮೆ ಅದನ್ನ ಮಾಡ್ತೀವಿ.
ಕಾ ನಾ ಹೇಳಿದ್ ಹಂಗಲ್ಲ, ನೀವು ನಮ್ಮ ಅಪ್ಪನ ಕ್ಲಾಸ್ಮೇಟ್ ಇದ್ದೀರಿ, ಅವರಷ್ಟು ವಯಸ್ಸದ ಅಂತ ನಿಮ್ ಕಾಕ ಅಂತೀನಿ.
ಹಾ ಮತ್ತೆ
ಇಲ್ಲ ಅಂದ್ರೆ ನಾಳಿಂದ್ರ ನಿಮ್ಗ ಅಣ್ಣ ಅಂತೀನಿ.
ಅಂದ ಬಿಡು ಮಗನೇ. ಅಲ್ಲಲ್ಲಿ ಪಾಪ ಅಕ್ಕ ತಂಗಿಗೆ ಅಣ್ಣ ತಮ್ಮನ ಕೊಡೋದು ಗೊತ್ತೈತಿ. ಇದೇನು ಹೊಸ ಕಾನ್ಸೆಪ್ಟ್ ತೆಗ್ದಿಲ್ಲಿ ನಿನಗ? ಇದನ್ನ ಕೆತ್ತ ಬಿಜಿ ಮಾಡಬೇಡ ಅಂತ ಹೇಳ್ತೀವಿ, ಮತ್ತೆ ಬಂದ ಮಗನ ಅದನ್ನ ಮಾಡ್ತೀವಿ. ಅಲ್ಲಲ್ಲಿ ಪಾಪ ಒಂದ್ ಮನ್ಯಾಗ ಒಂದ ಕನ್ಯಾ ಸಿಗೋದು ಕಷ್ಟ ಅಂತ ಮನ್ಯಾಗ ಎರಡೆರಡು ಕನ್ಯಾ ನೋಡಿ ಮದ್ವಿ ಮಾಡ್ತಾನ. ನಿಮ್ಮ ಅಪ್ಪನ ಕಡೆನ ಆಗಿಲ್ಲ ಅಂತಾದ ಹೋಗಿ ಮತ್ತ ಎರಡು ಕನ್ಯಾ ನೋಡಿ ಮದ್ವಿ ಮಾಡ್ತಾನ. ನಿಮ್ಮ ಅಪ್ಪಗೆ ನೀಗ್ಲಾರ್ದ ಏನ್ ಮಾಡ್ತೀವಿ? ಅದಕ್ಕೆ ಹೇಳೋದು ನಿನಗೆ ಕೆಟ್ಟ ಬಿಜಿ ಮಾಡಬೇಡ ಅಂತ ಹೇಳಿ.
ಕಾಕಾ ಕಾಕಾ ಕೆಟ್ಟ ಬಜಿ ಮಾಡ್ಬೇಡ ಅಂತ ಹೇಳ್ತೀರಿ. ಆಯ್ತು ಹೋಗ್ಲಪ್ಪ, ನಿಮ್ಮಂಗ ಹಾ ಏನ್ ಮಾಡ್ಬೇಕು, ಹೆಂಗ ಮಾತಾಡ್ಬೇಕು ಸ್ಕ್ರಿಪ್ಟ್ ಮಾಡಿ ಕೊಡ್ರಿ. ನಾನು ನೀವು ಟಾಸ್ಕ್ ಕೊಡ್ರಿ, ನಾ ಬಿಗ್ ಬಾಸ್ ಕತೆ ಸ್ಕಿಟ್ ಮಾಡ್ತೀನಿ. ನೀವು ಹೆಂಗ್ ಟಾಸ್ಕ್ ಕೊಡ್ತೀರಲ್ಲ ಹಂಗ ಸ್ಕ್ರಿಪ್ಟೆಡ್ ಮಾತಾಡ್ತೀನಿ ನಾ. ಹೋಯ್
ಇದಕ್ಕ ಇದಕ್ಕ ಭಾಳ ಶಾಣೆ ಇಂಥವಕ್ಕ ಏನ ಸಣ್ಣ ಇದ್ರ ಸಹಿತ ಕೆಲವೊಂದು ಟೈಮ್ ನಾವು ದೊಡ್ಡವ್ರು ಸುಮ್ ಕೂಡ್ಬೇಕತ್ತೈತಿ.
ದೊಡ್ಡವರೆಲ್ಲ ಜಾಣರಲ್ಲ, ಟಿಡಿಂಗ್ ಟಿಡಿಂಗ್, ಚಿಕ್ಕವರೆಲ್ಲ ದಡ್ಡರಲ್ಲ, ಟಿಡಿಂಗ್ ಟಿಡಿಂಗ್, ದೊಡ್ಡವರೆಲ್ಲ ಜಾಣರಲ್ಲ.
ಮಗನ ನನಗ್ ಗೊತ್ತೈತಿ, ನೀ ನನ್ನ ನೋಡಿ ಹಾಡಾಕತ್ತಿ.
ಕಾಕಾ ನೀ ದೊಡ್ಡ, ನಾನ್ ನಿನಗ ಅಂದಿಲ್ಲಪ್ಪ ಕಾಕಾ, ನೀನ ಯಾರನ್ನಾರ ಹಸಿ ದಡ್ಡ ಮಾಡವ.
ನಾನು ದೊಡ್ಡವದನ, ಆದ್ರ ದಡ್ಡಿಲ್ಲ.